ದಯಾಮರಣ ನೀಡಿ ಮುರಾರ್ಜಿ ಶಾಲೆ ಶಿಕ್ಷಕರ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ. ಹೌದು, ಕರ್ನಾಟಕ ರಾಜ್ಯಾದ್ಯಂತ ವಸತಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ಶಿಕ್ಷಕರ, ನರ್ಸಿಂಗ್ ಆಫೀಸರ್ಸ್ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ವತಿಯಿಂದ ಶಾಲೆಗಳು ನಡೆಸುತ್ತಿದ್ದು, ಸುಮಾರು ಹದಿನೈದು ವರ್ಷಗಳಿಂದ ಪ್ರಾಂಶುಪಾಲರು, ಭಾಷಾ ಶಿಕ್ಷಕರು, ನರ್ಸಿಂಗ್ ಆಫೀಸರ್ಗಳು ವಸತಿ ಶಾಲೆಗಳ ಪ್ರಾರಂಭದಿಂದ ಇಲ್ಲಿಯವರೆಗೂ ಹಗಲು ರಾತ್ರಿ ಎನ್ನದೇ ಕನಿಷ್ಠ ಎಂಟು ಸಾವಿರದ ಆರುನೂರು ಮಾಸಿಕವನ್ನ ಪಡೆದು ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ವಯೋಮಿತಿ ಕೂಡ ಮುಗಿಯುತ್ತಾ ಬಂದಿದೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯ ಸಂಘದ ಅಡಿಯಲ್ಲಿ ಯಾವುದೇ ರೀತಿಯಿಂದ ಸ್ಪಂದನೆ ನೀಡದೆ ಮುಂದೆ ಹಾಕುತ್ತಿರುವುದು ದುರದೃಷ್ಟಕರ ಸಂಗತಿ. ನಮ್ಮನ್ನ ವಿಲೀನಗೊಳಿಸಿ, ಇಲ್ಲವಾದರೆ ನಮ್ಮನ್ನ ದಯಾಮರಣ ನೀಡಿ ಎಂದು ಮಡಿವಾಳಪ್ಪ ಪಾಟೀಲ್ ಹೆಗ್ಗಣದೊಡ್ಡಿ ಸರ್ಕಾರಕ್ಕೆ ತಮ್ಮ ಅಳಲನ್ನ ತೋಡಿಕೊಂಡ್ರು. ಇನ್ನೋರ್ವ ಮಹಿಳಾ ಶಿಕ್ಷಕರಾದ ಈ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಹದಿನೈದು ವರ್ಷಕ್ಕೂ ಹೆಚ್ಚು ಸೇವೆ ಸಲ್ಲಿಸಿ ತಮಗೆ ದಿನನಿತ್ಯ ಬದುಕಲು ಕಷ್ಟವಾಗ್ತಾ ಇದೆ. ನಮ್ಮ ಗೋಳು ಕೇಳೋರು ಯಾರು ಇಲ್ಲದಂತಾಗಿದೆ. ದಯವಿಟ್ಟು ನಮ್ಮನ್ನ ವಿಲೀನ ಮಾಡಿ, ಇಲ್ಲವಾದರೆ ವಿಷ ಕುಡಿದು ಸಾಯುತ್ತೇವೆ ಎಂದು ತಮ್ಮ ಆಕ್ರೋಶವನ್ನ ಸರ್ಕಾರಕ್ಕೆ ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ರವಿ ಕೆಆರ್ ಪೇಟೆ ರಾಜ್ಯಾಧ್ಯಕ್ಷರು ಸುನಿಲ್ ಬಿರಾದಾರ್, ಶ್ರೀರಾಮಚಂದ್ರ, ಚಂದ್ರು ರಾಥೋಡ್ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕರು ಹಾಗೂ ಪ್ರಾಂಶುಪಾಲರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಸ್ಟಾರ್ಟ್.
ಇಂದು ಬೆಂಗಳೂರಿನಲ್ಲಿ ಹೊರಸಂಪನ್ಮೂಲ ಶಿಕ್ಷಕರ ಸಂಘದ ವತಿಯಿಂದ ನಾವು ಅನಿರ್ದಿಷ್ಟವರೆಗೆ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಹದಿನೈದರಿಂದ ಹದಿನಾರು ವರ್ಷಗಳ ಕಾಲ ನಿರಂತರವಾಗಿ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡೋದ್ರ ಜೊತೆಗೆ ನೂರಕ್ಕೆ ನೂರು ಫಲಿತಾಂಶವನ್ನು ತಂದುಕೊಟ್ಟಿದ್ದೇವೆ. ಇಂಥ ಪರಿಸ್ಥಿತಿ ಒಳಗೂ ಕೂಡ ನಮಗೆ ಸರ್ಕಾರ ವೇತನದಲ್ಲಿ ತಾರತಮ್ಯ ಮಾಡ್ತಾ ಇದೆ. ಕೇವಲ ನಮಗೆ ಹದಿನಾರು ನಮಗೆ ಕೇವಲ ಎಂಟು ಸಾವಿರ ವೇತನವನ್ನು ಕೊಡ್ತಾ ಇದೆ. ನಮ್ಮ ಪಕ್ಕದ ಶಿಕ್ಷಕರೇ ಅವರಿಗೆ ಕೂಡ ಅರವತ್ತರಿಂದ ಎಪ್ಪತ್ತು ಸಾವಿರ ವೇತನ ಕೊಡ್ತಾ ಇದ್ದಾರೆ. ಇದು ಸುಮಾರು ವರ್ಷಗಳಿಂದ ಇದು ಶೋಷಣೆ ನಡೀತಾ ಬರ್ತಾ ಇದೆ. ಆ ಒಂದು ವೇತನ ನಮ್ಮ ಯಾವ ಶಿಕ್ಷಕರಿಗೆ ಆ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಿದೆ. ದಯವಿಟ್ಟು ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅನ್ನುವ ಹಾಗೆ ವರ್ತಿಸ್ತಿದೆ. ನಮ್ಮ ಎಲ್ಲರ ನೋವುಗಳನ್ನು ಸ್ಪಂದಿಸಿ, ಇಲ್ಲ ನಮ್ಮೆಲ್ಲರಿಗೆ ವಿಷ ಕೊಡಿ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಈಗ ಸುಮಾರು ನಾವು ಒಂದು ದಿನದ ಹೋರಾಟ ಮಾಡಿದ್ರು ಕೂಡ ಇಲ್ಲಿವರೆಗೆ ಯಾವ ಅಧಿಕಾರಿಗಳಾಗಲಿ ಯಾವುದೇ ಸಚಿವರಾಗಲಿ ನಮ್ಮ ಸತ್ಯಾಗ್ರಹಕ್ಕೆ ಬಂದು ಭೇಟಿ ಕೊಡಲಿಲ್ಲ, ನಮ್ಮ ನೋವಿಗೆ ಸ್ಪಂದಿಸಲಿಲ್ಲ ಅಂತಕ್ಕಂಥದ್ದು ಬಹಳ ನಮ್ಮ ಒಂದು ದುರಂತವಾಗಿರ್ತಕ್ಕಂಥ ಒಂದು ಸ್ಥಿತಿಯೊಳಗೆ ನಾವು ಅದೀವಿ. ಯಾಕೆಂದ್ರೆ ಕೇಳಿದ್ರೆ ಇವತ್ತು ಒಂದು ನೊಂದವರ, ಬೆಂದವರ, ಹಿಂದುಳಿದವರ ಪರವಾಗಿರ್ತಕ್ಕಂಥ ಸರ್ಕಾರ ಇವತ್ತು ನಮ್ಮ ಜೊತೆಗೆ ನಿಲ್ತದೆ ಅಂತ ನಾವು ನಿಂತಿದ್ದೀವಿ. ಅದಕ್ಕಾಗಿ ನಮ್ಮೆಲ್ಲ ಶಕ್ತಿಯನ್ನ ಈ ಒಂದು ಸಂಸ್ಥೆಗೆ ಮುಡುಪಾಗಿಟ್ಟು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ತಂದುಕೊಟ್ಟಿರ್ತಕ್ಕಂಥ ನಾವುಗಳಿಗೆ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆಯಪ್ಪ ಅಂತ ಕೇಳಿದ್ರೆ ಕನಿಷ್ಠ ಎಂಟು ಸಾವಿರ ಪಗಾರ ಕೊಡ್ತಾ ಇದೆ. ಇದು ಯಾವುದಕ್ಕೆ ಸಾಲ್ತಾ ಇದೆ ನಮ್ಮ ಕುಟುಂಬಕ್ಕೆ? ದಯಮಾಡಿ ಸರ್ಕಾರ ಅರ್ಥ ಮಾಡಿಕೊಂಡು ನಮ್ಮನ್ನ ಸಂಘದಲ್ಲಿ ವಿಲೀನ ಮಾಡಿಕೊಳ್ಳಬೇಕು ಅಂತಕ್ಕಂಥ ಏಕೈಕ ನಿಲುವನ್ನು ಹೊಂದಿಕೊಂಡು ಇವತ್ತು ಸತ್ಯಾಗ್ರಹ ನಂಬಿಕೊಳ್ತಾ ಇದ್ದೇವೆ. ಇದು ನಿರಂತರವಾಗಿ ಸತ್ಯಾಗ್ರಹ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.
ಸೇವೆ ಸಲ್ಲಿಸ್ತಾ ಇದ್ದೀರಿ ನೀವು?
ಸುಮಾರು ನಾವು ಹದಿನೈದರಿಂದ ಹದಿನಾರು ವರ್ಷಗಳ ವರ್ಷ.
ಈ ಕನಿಷ್ಠ ವೇತನ ಎಷ್ಟು ಕೊಡ್ಲಿಕ್ಕತ್ತ ನಿಮ್ಗೆ?
ಕನಿಷ್ಠ ಬರೀ ನಮಗೆ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ.
ನಿಮ್ಮ ಬೇಡಿಕೆ ಏನಾಗದ ಈಗ ಲಾಸ್ಟ್?
ನಮ್ಮ ಬೇಡಿಕೆ ನಮ್ಮನ್ನ ಸಂಘದಲ್ಲಿ ವಿಲೀನ ಮಾಡಿಕೊಳ್ಬೇಕು, ಇಲ್ಲ ನಮಗೆ ವಿಷ ಕೊಡಬೇಕು.
ತಮ್ಮ ಹೆಸರು?
ಮಡಿವಾಳಪ್ಪ ಪಾಟೀಲ್, ಯಾದಗಿರಿ ಜಿಲ್ಲೆ.
ಸರ್ ನಮಸ್ತೆ ಸರ್. ನಾವು ಹದಿನೈದು ವರ್ಷಗಳಿಂದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಐದುನೂರ ಹದಿನಾರು ಜನ ಪ್ರಾಂಶುಪಾಲರು ಮತ್ತು ಶಿಕ್ಷಕರುಗಳು. ಸೊ ಅದಕ್ಕೋಸ್ಕರ ನಮ್ಮನ್ನೆಲ್ಲರನ್ನೂ ಕೂಡ ಸಂಘದಲ್ಲಿ ವಿಲೀನ ಮಾಡಿ ನಮ್ಮ ಸೇವೆಯನ್ನು ಕಾಯಮಾತಿ ಮಾಡೋದು ಅನ್ನೋದೇ ನಮ್ಮದು ಉದ್ದೇಶ ಆಗಿದೆ ಸರ್.
ಇವಾಗ
ಯಾಕಂತಂದರೆ ನಮ್ದು ಎಂಟು ಸಾವಿರ ರೂಪಾಯಿದಲ್ಲಿ ನಾವು ದುಡಿದು ನಮ್ಮ ಮನೆಯನ್ನು ನಡೆಸ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಮತ್ತು ನಮಗೆ ಎಲ್ಲೂ ವ್ಯಾಲ್ಯೂ ಸಿಗ್ತಾ ಇಲ್ಲ ಸರ್. ಇಷ್ಟು ಇಪ್ಪತ್ತು ವರ್ಷ ಹದಿನೈದು ವರ್ಷ ಗಂಟಲೆ ದುಡಿದ್ರೂ ಕೂಡ ನಮಗೆ ಏನು ವ್ಯಾಲ್ಯೂ ಇಲ್ಲ. ಸೊ ಅದಕ್ಕೋಸ್ಕರ ನಮ್ಗೆ ಏನು ಬೇಕು ಸರ್ ಅಂತಂದ್ರೆ ನಮ್ಗೆ ಸಂಘದಲ್ಲಿ ವಿಲೀನ ಮಾಡಿ ನಮ್ಮನ್ನು ಕಾಯಮಾತಿಗೊಳಿಸ್ಬೇಕು ಅನ್ನೋದೇ ಒಂದು ಮುಖ್ಯ ಉದ್ದೇಶ ಆಗಿದೆ ಸರ್.
ಈಗ ಇಲ್ಲಿ ತನಕ ಯಾರಾದ್ರೂ ಅಧಿಕಾರಿಗಳಿಗೆ ಏನು ಭೇಟಿ ನೀಡಿದಾರ ಏನಿಲ್ಲ?
ಭೇಟಿ ಆಗಿದ್ದೀವಿ ಸರ್. ಎಲ್ರಿಗೂ ಎಲ್ಲರೂ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಆದ್ರೆ ಇನ್ನೂ ಪ್ರೆಸ್ ಮಾಡೇ ಇಲ್ಲ ಸರ್. ಅದಕ್ಕೋಸ್ಕರ ನಾವು ಇವತ್ತಿನ ದಿನ ಗಟ್ಟಿಯಾಗಿ ಕೂತಿದ್ದೀವಿ ಸರ್. ಒಂದು ವಿಲೀನ ಮಾಡಬೇಕು, ಇಲ್ಲ ಅಂತಂದ್ರೆ ನಮ್ಗೆ ದಯಾಮರಣಕ್ಕೆ ಅವಕಾಶ ಕೊಡಬೇಕು ಅಂತ ನಾವು ಗಟ್ಟಿಯಾಗಿ ಕೂತಿದ್ದೀವಿ ಸರ್.
ತಮ್ಮ ಹೆಸರು ರೀ?
ಗಂಗಮ್ಮ ಸರ್.
ಸರ್ ನಮಸ್ತೆ, ನನ್ನ ಹೆಸರು ನಂದಿನಿ ಅಂತ. ನಾನು K P T Morarji school H D ಕೋಟೆಲಿ ಕೆಲಸ ಮಾಡ್ತಿದ್ದೀನಿ ಸರ್. ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನಮ್ಮ ಪರಿಸ್ಥಿತಿ ನೋಡಿದ್ರೆ ನಿಮಗೆ ಅರ್ಥ ಆಗ್ಬೋದು ಅನ್ಸುತ್ತೆ ಸರ್. ಸರ್ಕಾರ ಇನ್ನೂ ನಮ್ಮ ಕಣ್ ನಾವು ನಾವು ಇನ್ನೂ ಆ ಸರ್ಕಾರಕ್ಕೆ ಕಣ್ಣು ಬಿಟ್ಟಿಲ್ಲ ಅಂತ ಅಂತ ಕಾಣಿಸ್ತಿದೆ ಸರ್. ನಮಗೆ ದಯಮರಣನಾದ್ರೂ ಕೊಟ್ಬಿಡಿ ಸರ್, ಇಲ್ಲ ವಿಲೀನ ಮಾಡಿ, ಇಲ್ಲಾಂದ್ರೆ ದಯಮರಣ ಕೊಟ್ಬಿಡಿ ಸರ್, ಸಾಕು ಈ ಸವಾಸ. ಎಂಟು ಸಾವಿರದಲ್ಲಿ ಯಾವ ಜೀವನ ಮಾಡೋದು ಸರ್? ಈಗಿನ ಬೆಲೆಗಳು ಹೆಚ್ಚುತ್ತಾ ಕೂತಿದೆ. ಆ ಆ ಒಂದು ಮಹಿಳೆಯರಿಗೆ ಈ ತರದಲ್ಲಿ ಆ ತರದಲ್ಲಿ ಅಂತ ಎಲ್ಲಾ ಮಹಿಳೆಯರಿಗಳಿಗೂ ಉಚಿತ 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 ಅಂತ ಹೇಳ್ತೀರಾ. ಈ ತರದ ನಮ್ಮಂತಹ ಮಹಿಳೆಯರಿಗೆ, ನಿರುದ್ಯೋಗಿ ಮಹಿಳೆಯರಿಗೆ ಉದ್ಯೋಗ ಕೊಟ್ರೆ ಇಡೀ ಕುಟುಂಬನೇ ಒಂದು ನೆಮ್ಮದಿಯಿಂದ ಬದುಕುತ್ತೆ ಸರ್. ನಾನು ದಯವಿಟ್ಟು ನನ್ನ ಸರ್ಕಾರನ ಕೇಳ್ಕೊಳ್ಳೋದಿಷ್ಟೇ, ನೀವು ನಮ್ಗೆ ಕೊಡುವಂತಹ ಸವಲತ್ತುಗಳು ಸ ಉಚಿತಗಳು ನಮ್ಗೆ ಬೇಕಾಗಿಲ್ಲ ಸರ್. ನಮಗ್ ಬೇಕಾಗಿರೋದು ಉದ್ಯೋಗ. ನಾವು ಒಂದು ಉದ್ಯೋಗ ಕೊಡ್ತು ಅಂತಂದ್ರೆ ನನ್ನ ಇಡೀ ಕುಟುಂಬ ನಿಮ್ಮ ಹೆಸರು ಹೇಳ್ಕೊಂಡು ಬದುಕೊಡುತ್ತೆ, ನಿಮ್ ಸರ್ಕಾರನ ನೆನೆಯುತ್ತೆ. ಅದೊಂದು ನಮ್ ದಯವಿಟ್ಟು ಮಾಡ್ಕೊಡಿ ಅಂತ ಕೇಳ್ಕೊತೀನಿ ಸರ್.
ತಮ್ಮ ಹೆಸರು?
ನಂದಿನಿ ಅಂತ ಸರ್.